ಮಂಡ್ಯ ತಾಲೂಕು ಬಸರಾಳು ಗ್ರಾಮದ ಕೆಪಿಎಸ್ ಕ್ರೀಡಾಂಗಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆಪಿಎಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಮಂಡ್ಯ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕಬಡ್ಡಿ ಮತ್ತು ವಾಲಿಬಾಲ್ ಕ್ರೀಡಾಕೂಟ ಜರುಗಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡರವರು ಧ್ವಜಾರೋಹಣ ನೆರವೇರಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕ ಅಧಿವೇಶನಕ್ಕೆ ಕರೆದುಕೊಂಡು ಹೋಗಲು ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಿಕೊಡುತ್ತೇನೆ ಹಾಗೂ ಕ್ರೀಡಾ ಪ್ರೋತ್ಸಾಹವಾಗಿ ವಾಲಿಬಾಲ್ ಮತ್ತು ಕಬಡ್ಡಿ ಪುರುಷ ಹಾಗೂ ಮಹಿಳಾ ವಿಜೇತ ತಂಡಕ್ಕೆ 15,000 ಹಾಗೂ ರನ್ನರ್ ಅಪ್ ತಂಡಕ್ಕೆ 10,000ದಂತೆ ಒಟ್ಟು 1 ಲಕ್ಷ ನಗದು ಬಹುಮಾನವನ್ನು ಘೋಷಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಪಿಎಸ್ ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಶಂಕರೇಗೌಡ ಬಿಟಿ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷರಾದ ನಾಗೇಶ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಕಂಬದಹಳ್ಳಿ ಪುಟ್ಟಸ್ವಾಮಿ, ಕೆಪಿಎಸ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಲಿಂಗರಾಜು ಎನ್.ಎಸ್, ಹಿರಿಯ ಉಪನ್ಯಾಸಕರಾದ ಲೋಕೇಶ್ ಬಿ.ವಿ, ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂಪೂರ್ಣಯ್ಯ, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು.
ನಿಮಗೆಲ್ಲ ವಿಧಾನಸೌಧದ ಅಧಿವೇಶನ ತೋರಿಸ್ಬೇಕು ಅಂತ ಹೇಳಿ ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ. ಮುಂದಿನ ಅಧಿವೇಶನ ಬೆಳಗಾವಿಲಿರುತ್ತೆ. ನೆಕ್ಸ್ಟ್ ಫೆಬ್ರವರಿಯಲ್ಲಿ ಬೆಂಗಳೂರಲ್ಲಿ ನಡೆದಾಗ ನಾನೇ ಬಸ್ ಮಾಡಿಕೊಡ್ತೀನಿ, ಪರ್ಮಿಷನ್ ಕೊಡಿಸ್ತೀನಿ. ನೀವೆಲ್ಲ ಅಧಿವೇಶನ ನಡೆಯೋದಕ್ಕೆ ಬನ್ನಿ. ಇನ್ನು ಸರ್ಕಾರಿ ಖಾಸಗಿ ಕಾಲೇಜುಗಳಲ್ಲಿ ಪಾಪ ಕರ್ಕೊಂಡು ಹೋಗ್ತಾರೆ ಅವರ ಕಾಲೇಜ್ಗಳಿಂದ. ಸರ್ಕಾರಿ ಕಾಲೇಜಿಗೆ ಶೈಕ್ಷಣಿಕ ಪ್ರವಾಸ ಹೋಗ್ತೀರಾ ಅಂದ್ರೆ ನಾನೇ ಸ್ವಂತ ದುಡ್ಡಲ್ಲಿ ಬಸ್ ಮಾಡಿಕೊಡ್ತೀನಿ. ಸರ್ಕಾರಿ ಕಾಲೇಜು ಮಕ್ಕಳನ್ನು ರಾಜ್ಯದ ವಿವಿಧ ಪ್ರದೇಶಗಳಿಗೆ ಕರ್ಕೊಂಡು ಹೋಗಿ ಬನ್ನಿ. ಡೆಲ್ಲಿಗೆ ಹೋಗ್ತೀರಾ ಅಂದ್ರೆ ಟ್ರೈನ್ ಮಾಡ್ಕೊಡ್ತೀನಿ, ಡೆಲ್ಲಿ ತೋರಿಸ್ಕೊಂಡ್ ಬನ್ನಿ. ಅಸ್ಸಾಂ ನೋಡ್ತೀರಾ ಅಂದ್ರೆ ಟ್ರೈನ್ ಮಾಡ್ಕೊಡ್ತೀನಿ, ಹೋಗಿ ತೋರ್ಸ್ಕೊಂಡ್ ಬನ್ನಿ. ನಮ್ಮ ಮಕ್ಕಳು ಶೈಕ್ಷಣಿಕ ಪ್ರವಾಸ ಅಂದ್ರೆ ಈಗ ನಾನು ವಿದೇಶಗಳಿಗೆ ಹೋಗಿ ನೋಡ್ಕೊಂಡ್ ಬಂದಿದ್ದಕ್ಕೆ ಹಳ್ಳಿಗಳಲ್ಲಿ ಫುಟ್ಪಾತ್ ಮಾಡಬೇಕು, ರೋಡ್ ಹಾಕ್ಬೇಕು, ಈ ರೀತಿ ಹಲವಾರು ವಿಧದ ಯೋಚನೆಗಳು ಬರುತ್ತೆ. ನೀವು ಬೇರೆ ರಾಜ್ಯ, ಬೇರೆ ಊರುಗಳನ್ನ ನೋಡಿದಾಗ, ಅಲ್ಲಿನ ಸಾಧನೆಗಳನ್ನ ಗಮನಿಸಿದಾಗ ನೀವು ಏನಾದ್ರು ಒಂದು ಸಾಧನೆ ಮಾಡ್ಬೋದು ಅಂತ ಅನ್ಸುತ್ತೆ. ಮತ್ತೆ ಈಗ ಇಲ್ಲಿ ಎಲ್ಲ ಈಗ ಕ್ರೀಡೆಗಳನ್ನ ಆಯೋಜನೆ ಮಾಡಿದಿರಿ. ಕಬಡ್ಡಿಯಲ್ಲಿ ವಿಜೇತರಾದವರಿಗೆ ಪುರುಷರಿಗೆ 15,000, ಮತ್ತೆ ರನ್ನರ್ಗೆ 10,000. ಅದೇ ರೀತಿ ಮಹಿಳೆಯರಲ್ಲಿ ಕಬಡ್ಡಿಯಲ್ಲಿ ವಿನ್ನರ್ ಆದವರಿಗೆ 15,000, ರನ್ನರ್ಗೆ 10,000. ವಾಲಿಬಾಲ್ ಅಲ್ಲೂ ಅಷ್ಟೇ, ಎರಡು ತಂಡಗಳಿಗೂ 15,000, 10,000, ಒಟ್ಟು 1 ಲಕ್ಷ ರೂಪಾಯಿಯನ್ನ ನಾನು ನಿಮಗೆ ಘೋಷಣೆಯನ್ನ ಮಾಡ್ತಾ ಇದ್ದೀನಿ. ಗೆದ್ದಂತ ತಂಡಗಳಿಗೆ ರನ್ನರು ಮತ್ತೆ ವಿನ್ನರು, ಮಹಿಳೆಯರು ಮತ್ತೆ ಪುರುಷರು ಇಬ್ಬರಿಗೂ ತಂಡ ಆಗುತ್ತೆ. ತಲಾ ಒಂದು ತಂಡಕ್ಕೆ 25,000 ತರ 1 ಲಕ್ಷ ರೂಪಾಯಿಯನ್ನ ನನ್ನ ಸ್ವಂತ ಹಣದಿಂದ ನಿಮಗೆ ಕೊಡ್ತೀನಿ. ಆಟದಲ್ಲಿ ಗೆಲುವು ಸೋಲು ಏನೇ ಇರಲಿ, ಒಗ್ಗಟ್ಟಿನಿಂದ ಆಡಿ ನಮ್ಮ ತಾಲೂಕಿಗೆ ಹೆಸರು ತಗೊಂಡ್ಬರ್ಬೇಕು ಅಂತ ಕೇಳ್ತೀನಿ. ಅದೇ ರೀತಿ ನಿಮ್ಮೆಲ್ಲರಿಗೂ ಸುಸಜ್ಜಿತವಾದ ವಾಲಿಬಾಲ್ ಅಲ್ಲ, ಬ್ಯಾಸ್ಕೆಟ್ ಬಾಲ್ ಕ್ರೀಡಾಂಗಣಕ್ಕೆ 2 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀನಿ. ಈ ಕ್ರೀಡಾಂಗಣನೂ ಕೂಡ ಇದು ಮಂಡ್ಯ ನಗರದಿಂದ 25 ಕಿಲೋಮೀಟರ್ ದೂರದಲ್ಲಿರೋದ್ರಿಂದ 2 ಕೋಟಿ ರೂಪಾಯಿಯನ್ನು ವಿನಿಯೋಗಿಸಿ ಈ ಕ್ರೀಡಾಂಗಣವನ್ನು ಮುಂದಿನ ದಿನಗಳಲ್ಲಿ ಕ್ರೀಡೆಗಳಿಗೆ ಉತ್ತೇಜನ ನೀಡುವಂತ ಸಮರ್ಪಕವಾದ ಅತ್ಯುತ್ತಮ ಎಲ್ಲ ಸೌಲಭ್ಯವುಳ್ಳ ಕ್ರೀಡಾಂಗಣವನ್ನಾಗಿ ನಿರ್ಮಿಸ್ತೀನಿ ಅಂತ ಹೇಳಿ ಇವತ್ತು ಇಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ.